ಒಂದು ಲೀಟರ್ ತುಪ್ಪ 930 ಗ್ರಾಮ್ ಬರುತ್ತೆ, ಆಯಿತಾ? ನೋಡಿ, ಒಂದು ಲೀಟ್ರ್ ನೀರು 1 ಕೆಜಿ ಬರುತ್ತೆ ಅಲ್ವಾ? ಒಂದು ಲೀಟ್ರ್ ತುಪ್ಪ 930 ಗ್ರಾಮ್ ಬರ್ತಾ ಇದೆ. ಏನಕ್ಕೆ ಕಾರಣ? ಕಾರಣ ಏನಕ್ಕೆ ಅಂದರೆ ಆಯಿಲು ಅಥವಾ ತುಪ್ಪದ density ಕಡಿಮೆ ಇರುತ್ತೆ. ಆಯಿಲು, ತುಪ್ಪ, ಬೆಣ್ಣೆ ಇದ್ರದ್ದು density ಕಡಿಮೆ ಇರುತ್ತೆ. ಏನಕ್ಕೆ ಗೊತ್ತಾ density ಅಂದರೆ? ನೀರಿನ ಮೇಲೆ ಹಾಕಿ, ಆಯಿಲ್ನ ನೀರಿನ ಮೇಲೆ ಹಾಕಿ, ಆಯಿಲು ತೇಲ್ತಾ ಇರುತ್ತೆ, ಆಯಿತಾ? ತುಪ್ಪನ ನೀರಿನ ಮೇಲೆ ಹಾಕಿ, ನೀರಿನ ಮೇಲೆ ತುಪ್ಪ ತೇಲ್ತಾ ಇರುತ್ತೆ. ಬೆಣ್ಣೆನ ನೀರಿನ ಮೇಲೆ ಹಾಕಿ, ಬೆಣ್ಣೆ ನೀರಿನ ಮೇಲೆ ತೇಲ್ತಾ ಇರುತ್ತೆ. ನೀರಿಗೆ ಹೋಲ್ಸ್ಕೊಂಡ್ರೆ ಆಯಿಲ್ದು ವೆಯ್ಟು ಕಡಿಮೆ ಇರುತ್ತೆ, ಅರ್ಥ ಆಯ್ತಾ? ನೀರಿಗೆ ಕಂಪೇರ್ ಮಾಡಿದ್ರೆ ಆಯಿಲು, ತುಪ್ಪ, ಬೆಣ್ಣೆ ಇದ್ರದ್ದು ತೂಕ ಕಡಿಮೆ ಇರುತ್ತೆ. ಅದಕ್ಕೇನೆ ಒಂದು ಲೀಟರ್ ತುಪ್ಪ 930 ಗ್ರಾಮ್ ಬರ್ತಾ ಇದೆ, ಅರ್ಥ ಆಯ್ತಾ? ಇದೆಲ್ಲ ಬೇಸಿಕ್ಸ್. ನೆಕ್ಸ್ಟ್ ನೋಡಿ, ಕ್ವಶನ್ ಬರ್ತೀನಿ ಪುನಃ. ಒಂದು ಲೀಟರ್ ತುಪ್ಪ 930 ಗ್ರಾಮ್ ಇದೆಯಂತೆ, ಅರ್ಥ ಆಯ್ತಾ?